ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಗ ಭೂತರಾಜ್ ಅವ್ರ ಮೇಲ್ಕೋಟೆ ಮಾತಾಡ್ತಾ ಇರೋದು. ನಾನು ಮಾತಾಡಬೇಕು ಅಂದ್ಕೊಂಡಿರೋ ವಿಷಯ ಏನಪ್ಪ ಅಂತಂದರೆ ಜಾತಿ ಸಮೀಕ್ಷೆ ಬಗ್ಗೆ. ನೋಡಿ, ಇದು ಎಲ್ಲರ ಮನೆ ಹತ್ರ ಈ ರೀತಿಯಾದ ಸ್ಟಿಕ್ಕರ್ನ ಅಂಟಾಕಿ ಹೋಗಿದ್ದಾರೆ. ಅದೇ ರೀತಿ ಪ್ರತಿಯೊಂದು ಮನೆಗೂ ಈ ರೀತಿಯಾದ ಫಾರ್ಮೆಟ್ ಕೂಡ ಕೊಟ್ಟೋಗಿರ್ತಾರೆ. ನೋಡಿದ್ರ ಸ್ನೇಹಿತರೆ, ಈ ರೀತಿಯಾದ ಫಾರ್ಮೆಟ್ ಕೊಟ್ಟೋಗಿರ್ತಾರೆ. ಈ ರೀತಿಯಾದ ಫಾರ್ಮೆಟಲ್ಲಿ ನೀವೇನು ಮಾಡ್ತೀರಾ ಅಂತಂದರೆ, ಮಾಹಿತಿ ಕೇಳಲು ಬಂದಂತಹ ಶಿಕ್ಷಕರಿರ್ಬೋದು, ಆಶಾ ಕಾರ್ಯಕರ್ತರಿರ್ಬೋದು, ಪ್ರತಿಯೊಬ್ಬ ಎಲ್ಲ ಇಲಾಖೆಯವ್ರನ್ನೂ ಜಾತಿ ಸಮೀಕ್ಷೆಗೆ ತಗೊಂಡಿರ್ತಾರೆ. ಹಾಗಾಗಿ ಯಾವುದೇ ರೀತಿಯ ಗೊಂದಲ ಬೇಡ. ನಿಮ್ಮ ಜಾತಿಯನ್ನು ನಮೂದಿಸಲು ಯಾವುದೇ ಗೊಂದಲ ಬೇಡ. ಏಕೆ ಅಂತಂದರೆ ಎಷ್ಟೋ ಜನ ಬೇರೆ ಬೇರೆ ಇದನ್ನ ಬರ್ಸೋದು, ಇಲ್ಲ ನಾವೇನೋ ಬರ್ಸೋದು, ಇದು ಯಾವುದು ಬೇಡ. ಯಾಕೆ ಅಂತಂದರೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳೇ ಈ ಹಿಂದೆ ಆಲ್ರೆಡಿ ಪಿತೃ ಪರಿಪಾಲನೆ ಅಂದರೆ ತಂದೆಯ ಜಾತಿಗೆ ಮಕ್ಕಳಿಗೆ ಬರ್ತಕ್ಕಂಥದ್ದು ಅಂತ ಹೇಳಿ ಕೋರ್ಟ್ಗಳು ಈ ಹಿಂದೆ ಆದೇಶ ನೀಡಿರ್ತವೆ. ಅದ್ಯಾವುದು ಗೊಂದಲ ಬೇಡ ನಿಮಗೆ. ಜಾತಿ ಸಮೀಕ್ಷೆಯಲ್ಲಿ ನಿಮ್ಮ ಜಾತಿಯನ್ನ ನೀವು ಬರ್ಸೋದಕ್ಕೆ ಯಾವುದೇ ರೀತಿಯಾದ ಯಾವುದೇ ಗಣ್ಯ ವ್ಯಕ್ತಿಗಳ ಹೇಳಿಕೆಗಾಗ್ಲಿ, ಯಾವುದೋ ರಾಜಕೀಯ ವ್ಯಕ್ತಿಗಳಿಗಾಗ್ಲಿ, ಅಥವಾ ನೀವ್ಯಾರೋ ಅಕ್ಕಪಕ್ಕದ ಮನೆಯವ್ರ ಮಾತು ಕೇಳಿ ಯಾವುದೇ ರೀತಿಯಾಗಿ ಜಾತಿಯನ್ನ ಬೇರೆ ಬೇರೆ ಇದರಲ್ಲಿ ನಮೂದಿಸಲು ಹೋಗಬೇಡಿ. ಆಕಸ್ಮಿಕವಾಗಿ ಒಂದು ರೀತಿ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಮನೆಯಲ್ಲಿ ಯಾರೋ ಒಬ್ಬರು ಬಂದಂಥ ಸಂದರ್ಭದಲ್ಲಿ ಜಾತಿಯನ್ನ ತಪ್ಪಾಗಿ ನಮೂದಿಸಿದ್ರೂ ಕೂಡ ಅದಕ್ಕೂ ಯಾರು ಭಯ ಪಡಬೇಡಿ. ಅದಕ್ಕೂ ಒಂದು ಅವಕಾಶ ಇದೆ ಅಂತ ಹೇಳಿದರೆ, ಅಂದರೆ ಚೇಂಜಸ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ, ಅದನ್ನು ಮಾಡ್ಕೋಬೋದು. ಯಾವುದೇ ರೀತಿಯಾದ ಗೊಂದಲ ಬೇಡ. ನಿಮ್ಮ ಶಾಲಾ ದಾಖಲಾತಿಗಳಲ್ಲಿ ಯಾವ ರೀತಿಯ ಜಾತಿ ನಮೂದನೆ ಮಾಡಿಸಿರ್ತೀರೋ ಅದೇ ರೀತಿ ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳ ಒಂದಿದು ನಾನಂತ ತಿಳ್ಕೊಂಡಿದ್ದೀನಿ. ಅಂದರೆ ಜಾತಿ ಇದರಲ್ಲಿ ನಿಮಗೆ ಏನು ಸಂಬಂಧಪಟ್ಟಿರುತ್ತೋ ನಿಮ್ಮ ತಾತ ಮುತ್ತಾತಿನ ಕಾಲದಿಂದ, ನಿಮ್ಮ ತಂದೆಯ ಸರ್ಟಿಫಿಕೇಟ್ಗಳಲ್ಲೋ, ನಿಮ್ಮ ಸರ್ಟಿಫಿಕೇಟ್ಗಳಲ್ಲೋ, ನಿಮ್ಮ ಮಕ್ಕಳ ಸರ್ಟಿಫಿಕೇಟ್ಗಳಲ್ಲೋ, ಶಾಲೆಯಲ್ಲಿ ಕಾಮನ್ ಆಗಿ ನಮೂದು ಮಾಡೇ ಮಾಡಿರ್ತಾರೆ ಇವತ್ತಿನ ದಿನದಲ್ಲಿ. ಅದನ್ನೇ ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಜನರಲ್ ಕ್ಯಾಟಗರಿಯಲ್ಲಿ ಒಂದು ತಂದೆ ಜಾತಿ, ಉದಾಹರಣೆಗೆ ಬೇರೆ ಯಾವುದೋ ಒಂದು ಜಾತಿನ ಒಂದು ಇದು ಮಾಡಿರ್ತಾರೆ, ಮತ್ತೆ ಮಕ್ಕಳಿಗೆ ಇನ್ನೊಂದು ಜಾತಿನ ನಮೂದಿಸಿರ್ತಾರೆ. ಅಂಥ ಸಂದರ್ಭದಲ್ಲಿ ನಿಮ್ಮ ಮಕ್ಕಳು ಯಾವುದೋ ಒಂದು ಸೆಂಟ್ರಲ್ ಗೌರ್ಮೆಂಟು ಕೆಲಸಕ್ಕೂ ಹೋದಂಥ ಸಂದರ್ಭದಲ್ಲಿ ಅಥವಾ ಓದೋದಕ್ಕೆ ಒಂದು ಸೆಂಟ್ರಲ್ ಅಧೀನದಲ್ಲಿ ಇರ್ತಕ್ಕಂಥ ಶಾಲೆಗಳಲ್ಲಾಗ್ಬೋದು, ನಿಮ್ಮ ಮಕ್ಕಳು ಹೋದಂಥ ಸಂದರ್ಭದಲ್ಲಿ ಸಿಂಧುತ್ವ ಪ್ರಮಾಣ ಪತ್ರ ಸಿಗೋದಿಲ್ಲ. ಹಾಗಾಗಿ ನಿಮ್ಮ ಜಾತಿಗಳನ್ನ ಏನಿದೆಯೋ ಅದೇ ಜಾತಿಗಳನ್ನ ನಮೂದು ಮಾಡ್ಕೊಂಡು ಹೋಗ್ಬೇಕು ಅಂತ ನನ್ನ ಸ್ವ ಇಚ್ಛೆಯಿಂದ ಹೇಳ್ತಕ್ಕಂಥ ಮಾತು. ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಬೇಡಿ. ನಾನು ಯಾವುದೇ ಜಾತಿಯ ನಿಂದನೆ ಮಾಡ್ತಾ ಇಲ್ಲ. ಬಟ್ ನಿಮ್ಮ ಜಾತಿಗಳ ಈಗ ಸಮೀಕ್ಷೆಯಲ್ಲಿ ನಿಮ್ಮ ಜಾತಿಗಳನ್ನೇ ನೀವು ನಮೂದು ಮಾಡಿ ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ.